ಈ ಕೃತಿಯಲ್ಲಿ ಇರುವಂತಹ ಎಲ್ಲ ಮಾಹಿತಿಗಳು, ಎಲ್ಲ ವಿವರಗಳು ಕೂಡ ಅಧಿಕೃತವಾದದ್ದು, ಸಂಶೋಧನೆಯಿಂದ ಮೂಡಿಬಂದಿರುವಂಥದ್ದು. ಮೊಟ್ಟ ಮೊದಲಿಗೆ ಇವತ್ತು ಲೋಕಾರ್ಪಣೆಗೊಂಡಂತಹ ನುಡಿತೇರನೆಳೆದವರು ಬಾನುಲಿ ಕಲಿಗಳು ಕೃತಿಯ ಲೇಖಕರಾದ BK Sumathi ಅವರಿಗೆ, ನಾಡಿನ ಹೆಮ್ಮೆಯ Navakarnataka Prakashana ಸಂಸ್ಥೆಯ ರೂವಾರಿಗಳಿಗೆ ಒಂದು ಅರ್ಥಪೂರ್ಣ ಕೃತಿಯನ್ನು ಲೋಕಾರ್ಪಣೆ ಮಾಡಿರೋ ಕಾರಣಕ್ಕೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾನು ಟಿ ವಿ ಪ್ರಭು ಅಂತ ಕುಖ್ಯಾತಿ ಆಗಿದ್ದರೂ ಕೂಡ ನನ್ನ ಪ್ರಾರಂಭದ ಹೆಜ್ಜೆಗಳನ್ನು ನಾನು ಇರಿಸಿದ್ದು ಆಕಾಶವಾಣಿಯ ಮೂಲಕ. ಕನ್ನಡ ಎಂ ಎ ಅಧ್ಯಯನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆಗಾಗ್ಗೆ ಆಕಾಶವಾಣಿ ಕೇಂದ್ರಕ್ಕೆ ನಾವು ಹೋಗ್ತಾ ಇದ್ದೆ. ಎನ್ ಎಸ್ ಕೃಷ್ಣಮೂರ್ತಿಗಳು ಅಲ್ಲಿ ಯುವ ಸೌರಭ ಅಥವಾ ಯುವ ಕಾರ್ಯಕ್ರಮವನ್ನು ಅವರು, ಯುವವಾಣಿ ಕಾರ್ಯಕ್ರಮವನ್ನು ಅವರು ನೋಡ್ಕೋತಾ ಇದ್ದರು. ನಾನು ಒಮ್ಮೆ ಅವ್ರ ಹತ್ರ ಹೋಗಿ ನಾನು ಒಂದು ಸೆಮಿನಾರ್ಗಳಿಗೆ ಅಂತ ಹೇಳಿ ಕೆಲವು ಲೇಖನಗಳನ್ನು ನಾವು ತಯಾರು ಮಾಡ್ತಾ ಇದ್ವಿ. ಅಂಥದ್ದೊಂದು ಲೇಖನವನ್ನು ತೆಗೆದುಕೊಂಡು ಹೋಗಿ ಇದನ್ನು ಏನಾದರೂ ಈ ಯುವವಾಣಿ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡೋದಕ್ಕೆ ಸಾಧ್ಯವೇ ಅಂತ ಕೇಳಿದ್ದೆ. ಆ ಲೇಖನದ ಹೆಸರು ಪ್ರಾಚೀನ ಕಾವ್ಯದಲ್ಲಿ ಕುಕವಿ ನಿಂದೆ ಅಂತ ಇತ್ತು. ಅವರು ನೋಡಿ ಬಹಳ ಪ್ರೀತಿಯಿಂದ ಮಾತಾಡಿಸಿ, ತುಂಬ ಚೆನ್ನಾಗಿದೆ ಲೇಖನ, ಆದರೆ ತುಂಬ ಸಾಹಿತ್ಯಿಕ ಆಗಿಬಿಟ್ಟಿದೆ, ಇದು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಇದು ತಲುಪಲ್ಲ, ಬೇರೆ ಏನಾದರೂ ಲೇಖನ ಇದ್ದರೆ ತಗೊಂಡು ಬನ್ನಿ ಅಂತ ಹೇಳಿ ಕೆಲವು ಸೂಚನೆಗಳನ್ನು, ಸಲಹೆಗಳನ್ನು ಕೊಟ್ಟು ಕಳಿಸಿದ್ರು. ನಾನು ಹಠವನ್ನು ಬಿಡದೆ ಆಮೇಲೆ ಮತ್ತೆ ಕನ್ನಡದಲ್ಲಿ ದೆವ್ವದ ಕಥೆಗಳು ಅಂತ ಒಂದು ಲೇಖನವನ್ನು ಬರ್ಕೊಂಡು ಹೋದೆ. ಮಾಸ್ತಿ ಅವರು, ಚದುರಂಗರು ಬರೆದಿರುವಂಥ ಎಲ್ಲ ದೆವ್ವದ ಕಥೆಗಳನ್ನು ಕುರಿತು ಒಂದು ಒಂದು ಪಕ್ಷಿ ನೋಟವನ್ನು ಬೀರುವಂಥ ಒಂದು ಲೇಖನ ಬರ್ಕೊಂಡು ಹೋದೆ. ಬಹಳ ಸಂತೋಷದಿಂದ ಅದನ್ನು ಪ್ರಸಾರ ಮಾಡಿದ್ರು. ಆಮೇಲೆ ಇನ್ನೂ ಕೆಲವು ಸಲಹೆಗಳನ್ನು ಕೊಟ್ಟರು, ಕನ್ನಡದ ಕೆಲವು ನಾಟಕಗಳ ಬಗ್ಗೆ ಲೇಖನಗಳನ್ನು ಬರ್ಕೊಂಡು ಹೋದೆ, ಅದೆಲ್ಲ ಪ್ರಸಾರ ಆಯಿತು. ಆ ಕಾಲಕ್ಕೆ ನಾನು ಎಮ್ ಎ ಓದ್ತಾ ಇದ್ದಿದ್ದು, ನನ್ನ ಹದಿನೆಂಟು ಹತ್ತೊಂಬತ್ತು ವಯಸ್ಸು. ಇಪ್ಪತ್ತು ರೂಪಾಯಿ ಗೌರವಧನ ಕೊಡ್ತಾ ಇದ್ರು. ಆ ಕಾಲಕ್ಕೆ ತುಂಬ ದೊಡ್ಡ ಮೊತ್ತ ಅದು. ಇಪ್ಪತ್ತು ರೂಪಾಯಿ ಗೌರವಧನ ಕೊಡ್ತಿದ್ರು. ನನ್ನ ಸಣ್ಣ ಪುಟ್ಟ ಖರ್ಚುಗಳು, ನನ್ನ ಸಿನಿಮಾ ನೋಡೋದು ಹುಚ್ಚು, ಒಂದಷ್ಟು ಸಿನಿಮಾಗಳನ್ನು ನೋಡೋದಕ್ಕೂ ಕೂಡ ಅದರಿಂದ ನನಗೆ ಅವಕಾಶ ಆಗ್ತಾಯಿತ್ತು. ಆಮೇಲೆ ಎ ಎಸ್ ಮೂರ್ತಿ ಅವರ ಜೊತೆಯಲ್ಲಿ ಗಣರಾಜ್ಯೋತ್ಸವದ ಒಂದು ವೀಕ್ಷಕ ವಿವರಣೆಯನ್ನು ಕೂಡ ಆ ಕಾಲಕ್ಕೆ ನಾನು ನಡೆಸಿಕೊಟ್ಟಿದ್ದೆ. ಅದಾದ ಮೇಲೆ ವಸಂತ ಕವಲಿ ಅವರು ಸರಸಮ್ಮನ ಸಮಾಧಿ ನಾಟಕವನ್ನು ಅವರು ಆಕಾಶವಾಣಿಗೆ ಮಾಡಿಸಿದ್ರು. ಹಾಗೆಯೇ ಅದನ್ನು ರಂಗರೂಪವಾಗಿ ಕೂಡ ಅವರು ಪ್ರಸ್ತುತಪಡಿಸಿದ್ರು. ಅದನ್ನು ದೂರದರ್ಶನಕ್ಕೆ ಅಳವಡಿಸ್ಕೋಬೇಕು ಅಂತ ಅವರು ಆಸೆಪಟ್ಟರು. ಆ ವೇಳೆಗೆ ನಾನು ದೂರದರ್ಶನವನ್ನು ಸೇರಿಕೊಂಡಿದ್ದೆ.
ವಸಂತ ಕವಲಿ ಅವರ ಪರಿಚಯ ಆಗಿದ್ದು ಆ ಸಂದರ್ಭದಲ್ಲಿ. ಅದು ಎಂಥ ಮೇರು ಪ್ರತಿಭೆ ತಮಗೆಲ್ಲ ಗೊತ್ತು. ವಸಂತ ಕವಲಿ ಅವರು ಅಂಥ ದೊಡ್ಡ ವಿದ್ವಾಂಸರು, ಸಾಹಿತ್ಯ, ಸಂಗೀತ ಎಲ್ಲದರಲ್ಲೂ ಅವರು ಸಿದ್ಧಹಸ್ತರಾಗಿದ್ದವರು. ಸರಸಮ್ಮನ ಸಮಾಧಿಯನ್ನು ಅಳವಡಿಸಿಕೊಂಡ ಮೇಲೆ ಅವರು ಆ ಕಾಲಕ್ಕೆ ನಾನು ಹ್ಯಾಮ್ಲೆಟ್ ಆಗಿ ಅಭಿನಯಿಸಿದ್ದೆ ನಾಟಕದಲ್ಲಿ, ಅದು ತುಂಬ ಜನಪ್ರಿಯವಾಗಿದ್ದ ನಾಟಕ. ಅವರು ಈ ನಾಟಕವನ್ನು ನೀನು ಆಕಾಶವಾಣಿಗೆ ಯಾಕೆ ಮಾಡಿಸಬಾರದು ಅಂತ ಕೇಳಿ ಆ ನಾಟಕವನ್ನು ಆಕಾಶವಾಣಿಗೆ ಅಳವಡಿಸಿದರು. ಆಗ ನನಗೆ ಈ ಧ್ವನಿ ಮಾಧ್ಯಮದ ತಾಕತ್ತೇನು, ಇದರ ಸಾಧ್ಯತೆಗಳು ಏನು ಅನ್ನೋದು ನನ್ನ ಗಮನಕ್ಕೆ ಬಂತು. ಅಂದರೆ ರಂಗದ ಮೇಲೆ ನಾಟಕ ಮಾಡೋದು ಬೇರೆ, ಅದು ರಂಗದ ಮೇಲೆ ಯಶಸ್ವಿಯಾದ ಒಂದು ಕೃತಿಯನ್ನು ಒಂದು ಶ್ರವ್ಯ ಮಾಧ್ಯಮಕ್ಕೆ ಅಳವಡಿಸಬೇಕಾದ್ರೆ ಎಂತೆಂತಹ ಸವಾಲುಗಳು ನಮಗೆ ಎದುರಾಗುತ್ತವೆ, ಅದೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ನನಗೆ ಅರ್ಥವಾಯಿತು. ಆಮೇಲೆ ಅದೇ ನಾಟಕವನ್ನು ಕೆಲವು ವರ್ಷಗಳ ನಂತರ ರಮಾ ಹಿರೇಮಠ ಅವರು ಆಕಾಶವಾಣಿಗಾಗಿ ಮತ್ತೆ ಮಾಡಿಸಿದ್ರು. ಹೀಗೆ ಆಕಾಶವಾಣಿಯ ಜೊತೆಗೆ ಸ್ವಲ್ಪ ಕಾಲದ್ದಾದರೂ ಕೂಡ ತುಂಬ ಮಹತ್ತರವಾದಂತಹ ಕೆಲವು ಪ್ರಸಂಗಗಳು ನನ್ನ ಬದುಕಿನಲ್ಲಿ ತಳಕ ಹಾಕ್ಕೊಂಡಿವೆ. ಸುಮತಿಯವರು ಆಕಾಶವಾಣಿಯಲ್ಲಿ ಕೆಲವು ದಶಕಗಳ ಕಾಲ ಸಾರ್ಥಕ ಸೇವೆಯಲ್ಲಿ ತೊಡಗಿಕೊಂಡವರು. ಬೆನ್ನುಡಿಯಲ್ಲಿ ಹೇಳಿರೋ ಹಾಗೆ ಕನ್ನಡ ನಿರೂಪಣೆಯ ಭಾಷಿಕ ಅಸ್ಮಿತೆಗೆ ಸೌಜನ್ಯಪೂರ್ಣ ಸೌಂದರ್ಯದ ಸ್ಪರ್ಶ ನೀಡಿದವರು. ಧ್ವನಿ ತಾಂತ್ರಿಕವೂ ಹೌದು, ಮಾಂತ್ರಿಕವೂ ಹೌದು ಎಂದು ಪ್ರಯೋಗದಲ್ಲಿ ತಿಳಿಸಿದವರು. ಬಾನಯಾನ, ಕಿವಿಮಾತು, ಸ್ವಾತಂತ್ರ್ಯೋತ್ಸವ, ರಾಜ್ಯೋತ್ಸವ, ಹಬ್ಬ ಹರಿದಿನಗಳ ವಿಶೇಷ ರೂಪಕ ರಚನೆಗಳು, ನೇರ ಪ್ರಸಾರದ ಪ್ರಸ್ತುತಿಗಳು, ವರ್ಷಗಟ್ಟಲೆ ನೂರಾರು ಸಂಚಿಕೆಗಳಲ್ಲಿ ಇವರು ಪ್ರಸ್ತುತಿಪಡಿಸಿದ ಸುದ್ದಿ ಸ್ವಾರಸ್ಯ, ಕನ್ನಡ ಕಜ್ಜಾಯ ಕಾರ್ಯಕ್ರಮಗಳು, ಇವೆಲ್ಲವೂ ಕೂಡ ಇವರ ಸೃಜನಶೀಲತೆಗೆ, ಕಾರ್ಯತತ್ಪರತೆಗೆ ಜ್ವಲಂತ ಸಾಕ್ಷಿ. ಹಾಗೆಯೇ ತಾವು ತೊಡಗಿಕೊಂಡಂತಹ ಶ್ರವ್ಯ ಮಾಧ್ಯಮ ಕೇಂದ್ರ ಆಕಾಶವಾಣಿಯ ಬಗ್ಗೆ ಇನ್ನಿಲ್ಲದ ಗೌರವ, ಆದರ, ಭಕ್ತಿ, ಶ್ರದ್ಧೆಗಳು ಸುಮತಿಯವರಿಗೆ. ಅದೆಲ್ಲದರ ಫಲಶ್ರುತಿ ಇವತ್ತು ಲೋಕಾರ್ಪಣೆಗೊಂಡಿರುವಂತಹ ಈ ಕೃತಿ ನುಡಿತೇರ ನೆಳೆದವರು ಬಾನುಲಿ ಕಲಿಗಳು ಅಂತ ನಾನು ಭಾವಿಸ್ತೇನೆ. ನೀವು ಯಾವುದೇ ಕ್ಷೇತ್ರವನ್ನು ತೆಗೆದುಕೊಳ್ಳಿ, ಅದು ಕಲೆ ಆಗಿರಲಿ, ಸಾಹಿತ್ಯ ಆಗಿರಲಿ, ವಿಜ್ಞಾನ ಆಗಿರಲಿ, ಕೃಷಿ, ವಾಣಿಜ್ಯ, ಕೈಗಾರಿಕಾ ಕ್ಷೇತ್ರ ಯಾವುದೇ ಆಗಿರಲಿ, ಆ ಕ್ಷೇತ್ರ ಒಂದು ಎತ್ತರದ ಸ್ಥಾನವನ್ನು ಮುಟ್ಟಬೇಕಾದ್ರೆ, ತನ್ನದೇ ಆದಂತಹ ಒಂದು ಅಸ್ಮಿತೆಯನ್ನು ಅದು ಪಡೆದುಕೊಳ್ಳಬೇಕಾದ್ರೆ ಹಲವಾರು ಚೇತನಗಳ ತನ್ಮಯ ತೊಡಗುವಿಕೆ ಹಾಗೂ ಸೃಜನಾತ್ಮಕ ಕಾಣಿಕೆಗಳು ತುಂಬ ಮುಖ್ಯ.
ಅವರೆಲ್ಲ ಒಂದು ರೀತಿಯಲ್ಲಿ ಆದ್ಯ ಪ್ರವರ್ತಕರು, ಮಾರ್ಗ ಪ್ರವರ್ತಕರು, ಪಯೋನೀರ್ಸ್. ಕಾವ್ಯ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಪೂರ್ವಸೂರಿಗಳು. ಇವರು ಸಿದ್ಧಪಡಿಸಿಕೊಟ್ಟಂತಹ ರಾಜಮಾರ್ಗಕ್ಕೆ ಆನಂತರ ಅನೇಕ ಹೊಸ ಹೊಸ ತಿರುವುಗಳು ಸೇರ್ಕೊಳ್ಳುತ್ತವೆ, ಕಾಲ ಹಾದಿಗಳು ಸೇರ್ಕೊಳ್ಳುತ್ತವೆ, ಹಾದಿ ವಿಸ್ತರಣೆಗಳು ಆಗತ್ವೆ, ಬೆಳೀತಾ ಹೋಗುತ್ತೆ. ಅವರು ಕಟ್ಟಿಕೊಟ್ಟ ಭದ್ರ ಬುನಾದಿಯ ಮೇಲೆ ಕಾಲಕ್ರಮದಲ್ಲಿ ಸೌಧಗಳು ನಿರ್ಮಾಣ ಆಗ್ತಾ ಹೋಗ್ತವೆ. ಹಾಗೆ ಬುನಾದಿಯನ್ನು ಹಾಕಿಕೊಟ್ಟಂತಹ, ಮಾರ್ಗವನ್ನು ರೂಪಿಸಿಕೊಟ್ಟಂತಹ, ಹೊಸ ಕಾಣಿಕೆಗಳನ್ನು ಕಾಣೋದಕ್ಕೆ ಅನುವು ಅವಕಾಶವನ್ನು ಮಾಡಿಕೊಟ್ಟಂತಹ ಅಪೂರ್ವ ಚೇತನಗಳನ್ನು ಸ್ಮರಿಸಿಕೊಳ್ಳೋದು, ಅವರ ಸಾಧನೆಗಳನ್ನು ನೆನೆಯೋದು, ತಮಗೆ ಆದರ್ಶಪ್ರಾಯರಾದವರನ್ನು ಕೃತಜ್ಞತೆಯಿಂದ ನೆನಪಿಸಿಕೊಂಡು ವಂದಿಸೋದು ಅವಶ್ಯ ಆಗಲೇಬೇಕಾದಂತಹ ಕೆಲಸ. ಮನುಷ್ಯನಾಗಿ ಹುಟ್ಟಿದವನು ಒಂದು ನಂಬಿಕೆಯ ಪ್ರಕಾರ ಮಾತೃಋಣ, ಪಿತೃಋಣ, ಆಚಾರ್ಯ ಋಣ ಮತ್ತು ದೇವಋಣ, ಈ ನಾಲ್ಕು ಋಣಗಳನ್ನು ತೀರಿಸಬೇಕಂತೆ. ಅದರ ಒಳ ಅರ್ಥ ನಾನು ಗ್ರಹಿಸಿದ ಹಾಗೆ ನಮ್ಮ ಬದುಕು, ನಮ್ಮ ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳೋದಕ್ಕೆ ನೆರವಾದಂಥವರಿಗೆ, ನಮಗೊಂದು ಘನವಾದ ಅಸ್ತಿತ್ವವನ್ನು ದಯಪಾಲಿಸಿದಂಥವರಿಗೆ ನಾವು ಗೌರವವನ್ನು ಸಲ್ಲಿಸೋದು, ಕೃತಜ್ಞತೆಯಿಂದ ಅವರನ್ನು ನೆನೆಬೇಕು ಅನ್ನುವಂಥದ್ದು. ಇಂಥದೇ ಒಂದು ಋಣ ಸಂದಾಯವನ್ನು ಸುಮತಿಯವರು ತುಂಬ ಭಕ್ತಿ ಶ್ರದ್ಧೆಯಿಂದ ಈ ಕೃತಿಯ ಮೂಲಕ ಮಾಡಿದ್ದಾರೆ ಅಂತ ನಾನು ನಂಬುತ್ತೇನೆ. ಇದು ಒಂದು ರೀತಿಯಲ್ಲಿ ಆಚಾರ್ಯ ಋಣ ಸಂದಾಯ. ಕೊಂಚ ಅದನ್ನು ಬೇರೆ ರೀತಿಯಲ್ಲಿ ಗ್ರಹಿಸಿ ಹೇಳೋದಾದರೆ ಪೂರ್ವಸೂರಿ ಋಣ ಸಂದಾಯ. ತಾವು ಸೃಜನಾತ್ಮಕವಾಗಿ ತೊಡಗಿಕೊಂಡ ಕ್ಷೇತ್ರದ ಬೆಳವಣಿಗೆಗೆ ಕಾರಣರಾದಂತಹ ಅನೇಕ ಪೂರ್ವ ಸೂರಿಗಳನ್ನು ಒಟ್ಟಿಗೆ ಒಂದು ಕೃತಿಯಲ್ಲಿ, ಒಂದು ಛಾವಣಿಯಡಿಯಲ್ಲಿ ಸಹೃದಯರಿಗೆ ಪರಿಚಯಿಸುವಂತಹ, ಅವರ ಸಾಧನೆಗಳನ್ನು, ವ್ಯಕ್ತಿತ್ವವನ್ನು ಪರಿಚಯಿಸುವಂತಹ ಅತ್ಯಂತ ಸಾರ್ಥಕ ಕೆಲಸವನ್ನು ಶ್ರೀಮತಿ ಸುಮತಿ ಅವರು ಮಾಡಿದ್ದಾರೆ. ಇದಕ್ಕಾಗಿ ಬಹಳ ದೊಡ್ಡ ಮಟ್ಟದ ಅಭಿನಂದನೆಗಳು ಅವರಿಗೆ ಸಲ್ಲಬೇಕು. ನನಗೆ ಕೃತಿಯ ಶೀರ್ಷಿಕೆನೆ ತುಂಬ ಇಷ್ಟ ಆಯಿತು. ನುಡಿ ತೇರನೆಳೆದವರು ಬಾನುಲಿ ಕಲಿಗಳು, ಕರುನಾಡ ಕೊರಳಿನ ಕಥೆಗಳು. ಅದು ಆ ಮಾತು ಕಾಯಂ ಮಾಡಿರೋದು ಎಷ್ಟು ಚೆನ್ನಾಗಿದೆ ನೋಡಿ, ಕರುನಾಡ ಕೊರಳಿನ ಕಥೆಗಳು. ಒಂದು ಶ್ರವ್ಯ ಮಾಧ್ಯಮಕ್ಕೆ ಸಂಬಂಧಪಟ್ಟಂತಹ ಕೃತಿ ಒಂದಕ್ಕೆ ಇದಕ್ಕಿಂತ ಉಚಿತವಾದ ನಾಮಕರಣವನ್ನು ಊಹೆ ಮಾಡ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಇಲ್ಲ. ಅವರದೇ ಮಾತುಗಳಲ್ಲಿ ಇದು ಭಾಷೆ ಮತ್ತು ಮಾಧ್ಯಮಕ್ಕೆ ಸಂಬಂಧಪಟ್ಟಂತಹ ಪುಸ್ತಕ. ಪ್ರಯೋಗಶೀಲತೆ, ಸೃಜನಶೀಲತೆಯ ಒಂದು ಆಯಾಮ.
ಎಲ್ಲ ಮಾಧ್ಯಮಗಳ ತಾಯಿ ಆಕಾಶವಾಣಿ. ಇದುವರೆಗೆ ಆಕಾಶವಾಣಿ ಮಾಡದೇ ಇರುವಂತಹ ಕಾರ್ಯಕ್ರಮ ಅಥವಾ ವಿಷಯವೇ ಯಾವುದೂ ಇಲ್ಲ ಅಂತ ಹೇಳಬಹುದು. ಪ್ರತಿಭೆಗಳನ್ನು ಹುಟ್ಟು ಹಾಕಿ ಬೆಳೆಸಿದ್ದು ಆಕಾಶವಾಣಿ. ಎಂತೆಂಥ ಕಾರ್ಯಕ್ರಮಗಳು, ಎಂತೆಂಥ ಪ್ರಸಾರಕರು. ಆಕಾಶವಾಣಿಯಲ್ಲಿ ಸೇವೆ ಸಲ್ಲಿಸಿದ ಯಾರೂ ಕಾಣಿಸಿರದ ನೂರ ಹತ್ತು ವ್ಯಕ್ತಿ ಚಿತ್ರಣಗಳನ್ನು ಕೃತಿಯಲ್ಲಿ ಕೊಟ್ಟಿದೆ. ಸ್ವತಃ ಸಂಶೋಧನೆ, ಮಾತುಕತೆ ಆಧಾರ ರಚಿತ, ಗೂಗಲ್ ಮಾಹಿತಿ ಅಲ್ಲ. ಎಲ್ಲರೂ ಗಮನಿಸಬೇಕಾದಂಥದ್ದು. ಅಂದರೆ ಈ ಗೂಗಲ್ ಮಾಹಿತಿಗಳನ್ನು ಎಷ್ಟೋ ಸಲ ನಾವು ನಂಬೋದಕ್ಕೆ ಸಾಧ್ಯ ಇಲ್ಲ. ಯಾರ್ಯಾರು ಯಾವ್ಯಾವುದನ್ನೋ ಪೋಸ್ಟ್ ಮಾಡಿರ್ತಾರೆ, ಅದು ಅಥೆಂಟಿಕ್ ಅಂತ, ಅಧಿಕೃತ ಮಾಹಿತಿ ಅಂತ ನಾವು ಸ್ವೀಕರಿಸೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಈ ಕೃತಿಯಲ್ಲಿ ಇರುವಂತಹ ಎಲ್ಲ ಮಾಹಿತಿಗಳು, ಎಲ್ಲ ವಿವರಗಳು ಕೂಡ ಅಧಿಕೃತವಾದದ್ದು, ಸಂಶೋಧನೆಯಿಂದ ಮೂಡಿಬಂದಿರುವಂಥದ್ದು. ಅದರ ಜೊತೆಗೆ ಆಕಾಶವಾಣಿಯಲ್ಲಿ ನಡೆದ ರಸಪ್ರಸಂಗಗಳು ಕೂಡ ಇವೆ. ಪುಸ್ತಕದ ಪ್ರವೇಶಕ್ಕೆ ಇಷ್ಟು ವಿವರಗಳು ಸಾಕು ಅನ್ಕೋತೇನೆ. ಇನ್ನು ಈ ಕೃತಿಯ ಪುಟಗಳಲ್ಲಿ ತೆರೆದುಕೊಳ್ಳುವಂತಹ ಮಹನೀಯರ, ಶ್ರೇಷ್ಠರ ಪಟ್ಟಿಯನ್ನು ಹಾಗೆ ಒಂದು ಸಲ ನೋಡಿದ್ರೆ ಇಡೀ ಕನ್ನಡ ಸಾಂಸ್ಕೃತಿಕ ಲೋಕವೇ ನಮ್ಮ ಕಣ್ಣೆದುರು ತೆರೆದುಕೊಂಡ ಹಾಗಾಗತ್ತೆ. ಕೆಲವು ಹೆಸರುಗಳನ್ನು ವಿಶೇಷಣಗಳ ಜೊತೆಯಲ್ಲಿ ಹಾಗೆ ಉದ್ಧರಿಸ್ತೇನೆ. ನರನಾಡಿಗಳ ನಿರಂತರನಾದ ಪದ್ಮಚರಣ, ಧ್ವನಿ ಚೈತನ್ಯಮಯೀ ಜೀವ ಡಾಕ್ಟರ್ ವಸಂತ ಕವಲಿ, ರಂಗಭೂಮಿಗೆ ಭೂಷಣ ಡಾಕ್ಟರ್ ಎಚ್ ಕೆ ರಂಗನಾಥ್, ವೀಣಾಗಾನ ಸಂಪನ್ನ ಡಾಕ್ಟರ್ ದೊರೆಸ್ವಾಮಿ ಅಯ್ಯಂಗಾರ್, ಕರುನಾಡ ಕರ್ಣ ಕಾವೇರಿ ಯಮುನಾಮೂರ್ತಿ, ಧ್ವನಿ ಪೀಳಿಗೆಗಳ ಮಹಾಮಾತೆ ಎಂ ಆರ್ ಲಕ್ಷ್ಮೀಬಾಯಿ, ಧ್ವನಿಗೆ ಗೆಜ್ಜೆ ಕಟ್ಟಿದವರು ಎಚ್ ಆರ್ ಲೀಲಾವತಿ, ಬಾನುಲಿ ಬ್ರಹ್ಮ ಎನ್ ಕೆ, ಪ್ರಸಾರಕರ ಸ್ಫೂರ್ತಿ ಎಂ ಎಸ್ ಶ್ರೀಹರಿ, ಆಕಾಶವಾಣಿ ಸಂಗೀತದ ಉತ್ತರಾಯಣ ಆರ್ ಕೆ ಶ್ರೀಕಂಠನ್, ಮಹಿಳಾ ದನಿ ಜಾಗೃತಿ ಎಚ್ ಎಸ್ ಪಾರ್ವತಿ, ಸಂಗೀತ ಚೇತನ ಎಸ್ ಕೃಷ್ಣಮೂರ್ತಿ, ರೇಡಿಯೋ ರಂಗ ಎ ಎಸ್ ಮೂರ್ತಿ, ಆಕಾಶವಾಣಿಯ ಗೀತಾರಾಧನಾ ಎಚ್ ಕೆ ನಾರಾಯಣ, ಗೀತಧಾರೆ ಮತ್ತು ಗಾನ ಗೆಳತಿ ಅನುರಾಧ ಧಾರೇಶ್ವರಿ ಮತ್ತು ಮಾಲ ಮಾಲತಿ ಶರ್ಮಾ, ಆಕಾಶವಾಣಿಯ ವಿಜ್ಞಾನ ಚಾರಣಿ ಎಚ್ ಆರ್ ಕೃಷ್ಣಮೂರ್ತಿ, ಗಮಕ ಪ್ರತಿಭೆ ಎಂ ಆರ್ ಸತ್ಯನಾರಾಯಣ, ಕಾರ್ಯತತ್ಪರತೆಯ ಸಂಭ್ರಮ ಹಿರೇಮಠ ದಂಪತಿಗಳು, ಆಕಾಶವಾಣಿ ರಾಜಕುಮಾರ ಉದಯಾದ್ರಿ. ಪಟ್ಟಿ ಹೀಗೆ ತುಂಬ ದೊಡ್ಡದಿದೆ. ಈ ವಿಶೇಷ ವ್ಯಕ್ತಿ ಚಿತ್ರಗಳಲ್ಲದೆ ಆಕಾಶವಾಣಿಯ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಪರಿಚಯಿಸುವಂತಹ ಅನೇಕ ಲೇಖನಗಳು ಈ ಕೃತಿಯನ್ನು ಶ್ರೀಮಂತಗೊಳಿಸಿವೆ. ಮೊದಲು ಆಕಾಶವಾಣಿಯಲ್ಲಿ ನುಡಿ ನಮನವಾಗಿ ಮೂಡಿಬಂದು ಜನಪ್ರಿಯವಾದಂತಹ ಕಾರ್ಯಕ್ರಮ ನುಡಿತೇರ ನೆಳೆದವರು ಬಾನುಲಿ ಕಲಿಗಳು ಈಗ ಅಕ್ಷರ ನಮನವಾಗಿ ಕೃತಿ ರೂಪದಲ್ಲಿ ನಮ್ಮ ಕೈ ಸೇರ್ತಾ ಇದೆ. ಎಲ್ಲ ಕ್ಷೇತ್ರಗಳಲ್ಲೂ ಆಯಾಯ ಕ್ಷೇತ್ರದ ಪೂರ್ವ ಸೂರಿಗಳನ್ನು ಗುರುತಿಸಿ ಹೀಗೆ ಅವರಿಗೊಂದು ಗೌರವಪೂರ್ವಕ ನಮನ ಸಲ್ಲಿಸುವ ಕಾರ್ಯ ಅವಶ್ಯ ಆಗಬೇಕು. ಕೆಲ ಕ್ಷೇತ್ರಗಳಲ್ಲಿ ಆಗಿರಲೂಬಹುದು.
ಅದು ಹೀಗೆ ಒಂದೆಡೆ ಏಕತ್ರಗೊಂಡು ನಮ್ಮ ಕೈ ಸೇರಿದಾಗ ಅದು ಹೆಚ್ಚು ಸಾರ್ಥಕವಾಗುತ್ತೆ, ಅರ್ಥಪೂರ್ಣವಾಗುತ್ತೆ. ಅಂತಹ ಎಲ್ಲ ಮುಂದಿನ ಪ್ರಯತ್ನಗಳಿಗೆ ಈ ಕೃತಿ ಒಂದು ಉತ್ಕೃಷ್ಟ ಮಾದರಿಯಾಗಿ ನಿಂತಿದೆ ಅಂತ ಯಾವುದೇ ಅನುಮಾನ ಇಲ್ಲದೆ ಹೇಳಬಹುದು. ಮತ್ತೊಮ್ಮೆ Navakarnataka Prakashana ಸಂಸ್ಥೆಗೆ, ಸುಮತಿಯವರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.